ಒಂದು ವಿಶೇಷ ಪವಾಡ ಅಂತ ತಿಳ್ಕೊಳ್ರಿ.
ಯಾಕ?
ಈ ತೊಟ್ಟಿಲದೊಳಗ ಆ ಹೆಸರಿಡುವಂತ ಸಂದರ್ಭದೊಳಗ ಆರತಿ ಮಾಡಿದ್ರೇನೋ ಅವಾಗಲು ಮಾಡಿದ್ರಿ.
ಆ.
ಮತ್ತ ಏನ್ ನಮಗ್ ಕೇಳಿಸ್ಲೇ ಇಲ್ರಿ. ಏನ್ ಇವ್ರೊಬ್ರು ಗದ್ದಲ, ಅದೊಂದು ಗದ್ದಲ, ಎಲ್ಲಾನೇ ಗದ್ದಲ ಆಗ. ಆ ಹೆಸರಿಡುವಾಗ ಕೌದೀಶ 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 ಅಂತ ಕುಟುಟ ಕುರ್ರ ಅಂತ ಕರೀತಾರ ನೋಡ್ರಿ ಅಂತಾರಿಲ್ಲ. ಆ ಹೆಸರಿಡುವಂತ ಹೆಣ್ಮಗಳಿಗೆ ಹಿಂದ್ ನಿಂತವ್ರು ದಬಾ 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 ಬಡಿತಾರ ನೋಡ್ರಿ. ಯಾಕ್ರಿ ಅವೆಲ್ಲ ಪದ್ಧತಿ? ಏನ್ ಮಾಡೋದು ಅದು ಹಂಗಂದ್ರ? ಏ ಹುಚ್ಚಿ, ಇಸು ದಿವಸ ಇಲ್ಲದ ಹೆಸರ ಈ ದೇಹಕ್ಕೆ ಯಾಕ? ಆ ಜೀವಾತ್ಮ ಅನಂತವಾಗಿರ್ತಕ್ಕಂಥವನದಾನ, ಅವನಿಗೆ ಹೆಸರಿಲ್ಲ, ಯಾಕೆ ಹೆಸರಿಡ್ತಿ ಅಂತ ಬಿಡಿತಾರೆ. ಆ ದೇಹಕ್ಕೆ ಹೆಸರದ ಹೊರತಾಗಿ ಆ ಜೀವಾತ್ಮಕ ಹೆಸರಿಲ್ಲ. ತದನಂತರ ಆರತಿ ಬೆಳಗ್ತೀರಿ. ಆರತಿ ಬೆಳಗಿ ಮ್ಯಾಲ ಯಜಮಾನ್ರ ಹೆಸರು ಹೇಳ್ಬೇಕು. ಅದು ಏನೋ ಗೊತ್ತೇ ಆಗ್ಲಿಲ್ಲ ನಮಗೂ, ಗದ್ದಲ್ದಾಗ ಆಗಿ ಹೋಯ್ತು ನಡಿ ಎಲ್ಲ. ಆಗ್ಲಿ, ಸಮಯ ಬಹಳ ಆಗೈತಿ. ಏಳು ಗಂಟೆಕಂದ್ರೆ ಏಳು ಗಂಟೆಗೆ ಮುಗಿಸಬೇಕು ಅಂತ ಅಂದಾರ ನಮಗ. ಇಲ್ಲಿ ನಾಳಿನ ದಿವಸ ಮತ್ತೆ ವಿಶೇಷ ಒಂದು ಕಾರ್ಯಕ್ರಮ ಅದ.
ಏನಪ್ಪಾ?
ಎಂತ ಕಾರ್ಯಕ್ರಮ ಅಂತಂದ್ರ, ಆ ಮಗು ಅಂತೂ ಹುಟ್ಟಿದ, ಮಗು ಹುಟ್ಟಿದ ಮೇಲೆ ಒಳ್ಳೆಯ ಸಂಸ್ಕಾರ ಕೊಡ್ಬೇಕಲ್ರಿ, ಒಳ್ಳೆಯ ವಿದ್ಯಾವಂತರನ್ನಾಗಿ ಮಾಡಬೇಕು. ಅದಕ್ಕ ಗುರುಗಳ ಕಡೆಯಿಂದ ಶ್ರೀಕಾರ ಹಾಕಿಸಿಕೊಂಡು ನಿಮ್ಮ ಮಕ್ಕಳಿಗೆ ನೋಟ್ಬುಕ್ ಸವಾಲಾಗ್ತೈತಿ ಇಲ್ಲಿ ಕಮಿಟಿ ವತಿಯಿಂದ. ನೋಟ್ಬುಕ್ ಯಾರಾದ್ರೂ ಕೊಡಿಸೋರಿದ್ರ ಓಂಕಾರ ಹಾಕಿಸಿಕೊಂಡು ವಿದ್ಯಾಭ್ಯಾಸಕ್ಕೆ ನಿಮ್ಮ ಮಕ್ಕಳಿಗೆ ಬಹಳ ಮಬ್ಬಿದ್ದ ಅಂತಂದ್ರ, ಬಹಳ ದೊಡ್ಡ ಇದ್ದ ಅಂತಂದ್ರ, ಅವನಿಗೆ ವಿದ್ಯಾ ಹತ್ತುವಂಗಿಲ್ಲ ಅಂತ ಇತ್ತು ಅಂತಂದ್ರ ಅವನಿಗೆ ಆ ನೋಟ್ಬುಕ್ ಕೊಟ್ಟು ನೀವು ಕಲಿಸಿದ್ರಿ ಅಂತಂದ್ರ ಆ ವಿದ್ಯಾವಂತ ಆಗ್ತಾನ ಆ ಮಗು. ಈ ಶರಣರ ಪುರಾಣವೇ ಸಾಕ್ಷಿ ಇದಕ್ಕ. ಮಕ್ಕಳು ಹೆಂಗ ಆಗಂಗಿಲ್ಲ, ಬಂಜೆಯರು ತೊಟ್ಲ ಬುಡಕೆಯನ್ನ ಕುಂತು ಉಡಿ ತುಂಬಿಸುವಂತಾರ ಮಕ್ಕಳು ಆಗ್ತಾವಲ್ಲ, ಆ ಮಕ್ಕಳು ಆದದಕ್ಕ ಒಳ್ಳೆಯ ಸಂಸ್ಕಾರದಿಂದ ಬೆಳಿಬೇಕು, ಒಳ್ಳೆಯ ವಿದ್ಯಾವಂತರ ಆಗಬೇಕು ಅನ್ನೋದಕ್ಕ ಶಿಕ್ಷಣ ಅನ್ನತಕ್ಕಂಥದ್ದು ಬಹಳ ಮಹತ್ವದ. ಆ ನಾಳಿನ ದಿವಸ ನೋಟ್ಬುಕ್ ಯಾರು ಕೊಡಸವ್ರಿದ್ರೆ ಕೊಡಸ್ರಿ. ಕಮಿಟಿಯಿಂದ ಒಂದು ಹತ್ತು ನೋಟ್ಬುಕ್ ತಗೊಂಡ್
ಅಪ್ಪ ಸಾಬಲಾಡ.
ಅಪ್ಪ ಅಪ್ಪ ಸಾಹೇಬ್ ಲಾಡ್ ಅವರು ಐವತ್ತೊಂದು ನೋಟ್ಬುಕ್ಗಳನ್ನ ನಾಳೆ ಈ ಕಾರ್ಯಕ್ರಮಕ್ಕೆ ತಗೊಂಡು ಬರ್ತಾರೆ. ಶ್ರೀಗಳಿಂದ ಶ್ರೀಕಾರ ಹಾಕಿಸಿಕೊಂಡು ದೊಡ್ಡ ಮಗು ಇತ್ತು ಅಂತಂದ್ರ ಅವ ನಿಜವಾಗಿ ಶಾಣೆ ಆಗ್ತಾನ. ಅದಕ್ಕೋಸ್ಕರವಾಗಿ ಶಂಕರಪ್ಪ ಕುಂಬಾರ ಈ ಕಮಿಟಿಯ ಅಧ್ಯಕ್ಷರು ಅವರು ಕೂಡ ಐವತ್ತೊಂದು ನೋಟ್ಬುಕ್ಗಳನ್ನ ಕೊಡಿಸ್ತೀನ್ರಿ ಅಂತ ವಾಗ್ದಾನ ಮಾಡಿದ್ದಾರೆ. ಆ ನಾಳೆ ಆ ನೋಟ್ಬುಕ್ಗಳನ್ನ ತಗೊಂಡು ಬರಬೇಕು. ಇವತ್ತ ಯಾರ್ಯಾರು ಜಂಪರ್ ಪೀಸ್ ತಗೊಂಡು ಬಂದಿರಬಹುದು, ಅಥವಾ ಲಿಂಗಾಕರ ತಗೊಂಡು ಬಂದಿರಬಹುದು ಮಗುವಿಗೆ, ಆಮೇಲೆ ಉಡದಾರ ತಂದಿರಬಹುದು, ಆಮೇಲೆ ಕುಂಚಿಗೆ ತಂದಿರಬಹುದು. ಚನ್ನಬಸಪ್ಪ ಜಳಕಿಯವರು ನೂರ ಒಂದು ಪೆನ್ನುಗಳನ್ನ ದಾನವಾಗಿ ಕೊಟ್ಟಿರ್ತಕ್ಕಂಥವ್ರಾಗ್ತಾರೆ. ಆ ಶರಣ ಬಸವೇಶ್ವರರು, ಸತ್ಯಪ್ಪ ಮುತ್ಯ ಅವರು, ಜಗದ್ಗುರು ಮರುಳ ಸಿದ್ಧ ಶಿವಯೋಗಿಗಳು, ಕೌಲೀಶ್ವರರು ಅವರಿಗೆ ಅಷ್ಟೇಶ್ವರ ಸುಖ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ವೇದಿಕೆಯ ಮುಖಾಂತರ ತಿಳಿಪಡಿಸಿ, ಈ ಗುಗ್ರಿ ಹಂಚ್ತಾರ ನೋಡ್ರಿ, ಗುಗ್ರಿ ಕೊಟ್ರೆ ಇಲ್ಲ ನಮ್ ಕಡೆ ಬರ್ಲಿಲ್ಲ, ಅದಕ್ಕನ್ಯ ಹ್ಞೂನ್ರಿ. ಈ ಕೊಡ ಕೊಡ ಅಂದಿದ್ನಲ್ಲ ನಿಮಗ, ಕೊಟ್ಟಿಲ್ಲ ಅಂತೀರನ, ಹಂಗೆ ನನ್ಬೇಡ್ರಿ ಅವ ನೋಡಿಲ್ಲ ಗುಗ್ರಿ ಅವೆಲ್ಲ. ಅದಕ್ಕೆ ಏನೋ ಗುಗ್ರಿ ಅಂತಾರಲ್ರಿ, ಯಾವ ಗುಗ್ರಿ? ಆ ಯಾರು ಹೇಳ್ತೀರಿ ಅವರ ಹೆಸರು ಗುಗ್ರಿ ನಮ್ ಆಗ್ಬಿಟ್ಟೈತ ಅದು. ಹಾ, ಇರ್ಲಿ, ಇಲ್ಲಿ ಏನ್ರಿ ಅವ ಚಂದ್ರಕಾಂತ್ ತಾಮಸ್ಕರ್ ಇವರು ಕೂಡ ಐವತ್ತೊಂದು ರೂಪಾಯಿ ಐವತ್ತೊಂದು ನೋಟ್ಬುಕ್ಗಳನ್ನ ಕೊಡಿಸ್ತಕ್ಕಂಥವರಾಗಿದ್ದಾರೆ. ಆ ಸತ್ಯಪ್ಪ ಮಹಾರಾಜರವರಿಗೆ ಅಷ್ಟೈಶ್ವರ ಸುಖ ಸಂಪತ್ತನ್ನು ಕೊಟ್ಟು ಕಾಪಾಡ್ಲಿ ಅಂತ ಈ ವೇದಿಕೆ ಮುಖಾಂತರ ತಿಳಿಸ್ತೀನಿ. ಹೆಸರು ಗುಗ್ಗರ್ರಿ ಅವ ಅವರು. ಅದಕ್ಕೆ ಏನೇನೋ ಗುಗ್ಗುರಿ ಅಂದು ಬಿಟ್ರು. ಗುಗ್ಗುರಿ ಹಂಚ್ಕೋಂತ ಓಣೆಲ್ಲ ಏನ್ ಮಾಡಿದ್ರಿ, ಹಂಚ್ಕೊಂತ ಹೋಗಿ ಬಿಟ್ರ ಯಾರೋ ಇವತ್ತ ಹೆಸರಿಡು ಕಾರ್ಯಕ್ರಮ ಐತಿ. ಅದು ಯಾವ ಗುಗ್ಗುರಿ ಅಂದ್ರಪ್ಪ, ನಮಗೂ ಏನು ಗೊತ್ತಾಗಲಿಲ್ಲ. ಅದು ನಿಮಗ ಗೊತ್ತಾ? ಅದು ಹೆಸರು ಗುಗ್ಗುರ್ರಿ, ಅದು ನೆನಪ ಬದ್ಲಿ ಮಾಡ್ಕೊರಿ ಸ್ವಲ್ಪ ಅದು. ಆ ಹಾ ಹೆಸರು ಗುಗ್ಗುರಿ ಬೇಡ. ಹ ಅವರ ಹೆಸರು ಗುಗ್ಗುರ್ರಿ, ಆ ಗುಗ್ಗುರಿ ಕೊಡ್ತಾರ. ಹೆಸರು ಗುಗ್ಗುರ್ರಿ, ಆ ಗುಗ್ಗುರಿ ಕೊಡ್ತಾರ. ಆ ವಿಶೇಷವಾಗಿರ್ತಕ್ಕಂತ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿದ್ದಕ್ಕಾಗಿ ಆ ಸತ್ಯಪ್ಪ ಮಹಾರಾಜರ ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ವಿಶೇಷ ಕಾರ್ಯಕ್ರಮ ಅದಾವ್ರಿ ಅವ್ವ. ಇನ್ನ ಇದು ತೊಟ್ಟಿನ ಕಾರ್ಯಕ್ರಮ ಸಣ್ಣದಿದು. ನಾಳಿನ ದಿವಸ ಲಕ್ಷ ದೀಪೋತ್ಸವ ಏನೈತಲ್ಲ, ಲಕ್ಷ ದೀಪೋತ್ಸವ ಒಂದ್ ಸಾವಿರ ಎರಡು ಸಾವಿರ ಜನರಿಗೆ ಹಚ್ಚಾಕ ಆಗಂಗಿಲ್ಲ. ಬರೋಬ್ಬರಿ ಐದರಿಂದ ಹತ್ತು ಸಾವಿರ ಜನಸಂಖ್ಯೆ ಇರಬೇಕು ಬರೇ ಬತ್ತಿ ಹಾಕಾಕ. ಎಣ್ಣೆ ಎಣ್ಣೆ ಎಷ್ಟು ಕೆಜಿ ಆಗ್ತದ ಅಂತಂದ್ರ ನೂರು ಬ್ಯಾರಲ್ ಎಣ್ಣೆ ಬೇಕ್ರಿ. ಬರೀ ಎರಡು ಮೂರು ದಿವಸ ಅದ ಕಾರ್ಯಕ್ರಮ ಆಗ್ತೈತಿ. ಅದಕ್ಕ ಅವಾಗಲೂ ನೀವು ಜಾಗೃತರಾಗಿ ಮನೆಗೆ ನಾಲ್ಕು ನಾಲ್ಕು ಮಂದಿ ಏನು ಬರ್ತೀರಲ್ಲ, ನೀವೆಲ್ಲರೂ ಕರ್ಕೊಂಡು ಬರಬೇಕು. ಭಕ್ತಿಯ ಬೀಜವನ್ನ ನೀವು ಉಳಿಸಬೇಕು, ಬೆಳೆಸಬೇಕು. ನಿಮ್ಮೂರಿನ ಘನತೆ ಕೀರ್ತಿ ಜಗದತ್ತರಕ್ಕೆ ಬೆಳೆಸಬೇಕು ಅಂತ ಈ ವೇದಿಕೆಯ ಮುಖಾಂತರ ತಿಳಿಪಡಿಸಿ, ಈಗ ನಮ್ಮ ಕಾರ್ಯಕರ್ತರು ಒಂದು ನಾಲ್ಕು ಸೂಚನೆಗಳನ್ನ ಹೇಳ್ತಕ್ಕಂಥವ್ರಾಗ್ತಾರ. ತದನಂತರ ಮಹಾಮಂಗಲ ಆಗತೈತಿ. ಪ್ರಸಾದ ಮಾಡಿಕೊಂಡು ಪ್ರಸಾದ ಬಿಟ್ಟು ಹೋಗಬ್ಯಾಡ್ರಿ ಯಾರು, ಪ್ರಸಾದ ಸ್ವೀಕಾರ ಮಾಡಿಕೊಂಡು ಹೋಗ್ರಿ ಅಂತ ಈ ವೇದಿಕೆ ಮುಖಾಂತರ ತಿಳಿಪಡಿಸ್ತಾ ಇದೆ.
ಇವತ್ತಿನ ಶರಣ ಬಸವೇಶ್ವರರ ಒಂದು ತೊಟ್ಟಲೆ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇನ್ನು ನಾಳೆ ವಿಶೇಷವಾಗಿ ನಮ್ಮ ನಿಮ್ಮೆಲ್ಲರಿಗೂ ಒಂದು ಸುದೈವನೇ ಅಂತ ಹೇಳ್ಬೋದು. ಯಾಕಂತ ಕೇಳಿದ್ರೆ ಈ ಕಾರ್ಯಕ್ರಮ ನಿಜಕ್ಕೂ ನಮ್ಮ ತಲೆಯೊಳಗಿರ್ಲಿಲ್ಲ. ಒಂದು ಹೊಸ ಕಾರ್ಯಕ್ರಮವನ್ನ ರೂಪಿಸಿಕೊಟ್ಟಿದ್ದಾರೆ ಪರಮ ಪೂಜ್ಯರು. ಯಾಕಂತ ಕೇಳಿದ್ರ ಮುಪ್ಪಿನಾರ ಶಿವಾಚಾರ್ಯರ ಕೈಯಿಂದ ನಮ್ಮ ಮಕ್ಕಳಿಗೆ ಶ್ರೀಕಾರ ಹಾಕ್ಸೋದಂದ್ರೆ ಸಾಧಾರಣವಾದ ಮಾತಲ್ಲ. ನಮ್ಮ ಮಕ್ಕಳು ಏನಾರ ಪ್ರತಿಯೊಬ್ಬರು ಮಕ್ಕಳು, ಹೆಣ್ಮಕ್ಳು ಇರ್ಲಿ ಗಂಡ್ ಮಕ್ಳು ಇರ್ಲಿ, ದಯವಿಟ್ಟು ನಾಳೆ ಹುಡುಗರು ಯಾವ ಶಾಲೆಗೆ ಹೋಗ್ತಾವಲ್ಲ, ದಯಮಾಡಿ ಅವ್ರನ್ನ ಯಾರೂ ತಪ್ಪಿಸ್ಲಾರ್ದೆ ನಾಳೆ ಕರ್ಕೊಂಬರ್ರಿ. ಅವರಿಂದ ಪರಮ ಪೂಜ್ಯರಿಂದ ಆ ಮಕ್ಕಳಿಗೆ ಏನಾಗ್ತದಂದ್ರ ಶ್ರೀಕಾರ ಹಾಕಿಸಿ ಆ ನೋಡ್ಬೇಕಪ್ಪನ್ನ ತಮ್ಮ ಕೊಡ್ತಾರ. ಅದಕ್ಕಿಂತ ದೊಡ್ಡ ಸುದೈವ ಏನಿಲ್ಲ. ಆ ಮಕ್ಕಳ ಭವಿಷ್ಯ ಮುಂದಿನ ದಿನಮಾನಗಳಲ್ಲಿ ಉಜ್ವಲವಾಗಿ ಬೆಳೀತದ ಅಂತಕ್ಕಂತ ಒಂದು ಮಾತನ್ನು ಹೇಳ್ತಾ, ಅದೇ ರೀತಿಯಾಗಿ ಮಲ್ಲಿಕಾರ್ಜುನ ತೇಲಿಯವರು ಐವತ್ತು ರೂಪಾಯಿ, ಅದೇ ಮತ್ತು ಕುಶಪ್ಪ ಯಡ್ರಾವ್ಕರ್ ಐವತ್ತು ರೂಪಾಯಿ ಈ ಶರಣ ಬಸವೇಶ್ವರ ಒಂದು ತೊಟ್ಲೆ ಕಾರ್ಯಕ್ರಮಕ್ಕೆ ಕೊಟ್ಟಿರ್ತಾರ. ಅವರಿಗಾದ್ರೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇನ್ನ ನಾಳೆ ದಿವಸದ ಕಾರ್ಯಕ್ರಮದ ಬಗ್ಗೆ ಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಒಂದು ವಿಶೇಷವಾಗಿರ್ತಕ್ಕಂಥ ಸೂಚನೆ ಏನಂತಂದ್ರ, ಕುಂಭಗಳನ್ನ ಯಾರ ತಗೊಂಡಿರಿ, ದುಡ್ಡು ಇರ್ಲಾರ ಸಲುವಾಗಿ ನಾಳೆ ಕೊಡ್ತೇವೆ ನಾಡ್ದು ಕೊಡ್ತೇವೆ ಅಂತ ಬರ್ಸಿರಿ, ಅದೇನ್ ತಪ್ಪಲ್ಲ, ಏನ್ ತೊಂದರೆ ಇಲ್ಲ. ದಯಮಾಡಿ ಯಾರ್ಯಾರು ಕೊಡ್ಬೇಕಾಗ್ಯದ ಆದಷ್ಟು ಬೇಗನೆ ಆ ಕಮಿಟಿ ಅವರಿಗೆ ದಯಮಾಡಿ ತಾವೆಲ್ಲರೂ ಕೂಡ ಆ ದುಡ್ಡನ್ನು ಮುಟ್ಟಿಸ್ಬೇಕು ಅಂತ ಕೇಳ ಕೇಳ್ಕೊಳ್ತಾ ಇದೀವಿ. ಇನ್ನು ಯಾರಾದ್ರೂ ನಮ್ಮ ಬೇರೆ ಊರುಗಳಿಗೆ ಗಂಡ ಮನೆಗೆ ಹೋಗಿರ್ತಾರೆ ನಮ್ಮ ಊರ್ ಹೆಣ್ಮಕ್ಳು, ಅವ್ರಿಗೆ ಯಾರಿಗಾದ್ರೂ ಕರೆಸ್ತೇವು ಅವ್ರಿಗಾದ್ರೂ ಮಾಡ್ತೇವೆ ಅಂತಂದ್ರ ಮತ್ತೆ ಹೆಣ್ಮಕ್ಳ ಸಮಿತಿ ಅದ, ಅವರಿಗೆ ಸಂಪರ್ಕ ಮಾಡ್ರಿ, ಅವ್ರ ಹತ್ರ ಬರ್ಸ್ರಿ. ಆದ್ರ ದಯಮಾಡಿ ಏನ್ ಮಾಡ್ರಿ, ದುಡ್ಡನ್ನ ಆದಷ್ಟು ಬೇಗ ಕೊಡ್ರಿ. ಯಾಕಂದ್ರೆ ಅದಕ್ಕೆ ಆದಂತ ಒಂದು ತಯಾರಿ ಅದ, ಹಾಗಾಗಿ ಆ ತಯಾರಿ ಮಾಡ್ಕೋಬೇಕಾಗ್ತದ. ಆ ಇಷ್ಟು ದಿವಸ ಬತ್ತೀಗ ಇನ್ನು ಮುಂದಿನ ತಯಾರಿ ಎಲ್ಲ ಮಾಡ್ಬೇಕಾಗ್ತದ. ಹಾಗಾಗಿ ಎಲ್ರು ಯಾರ್ಯಾರು ದುಡ್ಡು ಕೊಡ್ಬೇಕಾಗ್ಯದ ತಾವೆಲ್ಲರೂ ಕೂಡ ತಪ್ಪದೆ ಆ ದುಡ್ಡನ್ನ ದಯಮಾಡಿ ಸಮಿತಿ ಸಮಿತಿಯವರಿಗೆ ಒಪ್ಪಿಸಬೇಕು ಅಂತ ಕೇಳ್ಕೊಳ್ತಾ, ಇನ್ನು ಪ್ರಸಾದದ ವ್ಯವಸ್ಥೆ ಇರ್ತದ, ತಾವೆಲ್ಲರೂ ಕೂಡ ಪ್ರಸಾದದ ಒಂದು ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು. ಇನ್ನು ಮುಂದೆ ಏನು ಯಾಕ್ರಿ? ಹ್ಮ್ ಹ್ಮ್ ಬರ್ರಿ. ಒಬ್ರು ಯಾರು ಬರ್ರಿ, ಒಬ್ರು ಯಾರು ಬರ್ರಿ, ಬರ್ರಿ. ಒಬ್ರ ಯಾರೇ ಆರತಿ ತಗೋರಿ, ಮತ್ತೆ ಆರತಿ ತಗೋರಿ.
ಅವಾಗ ಒಬ್ರು ಯಾರ್ರಿ ಆರತಿ ತಗೊಳ್ರಿ.
ಮಂಗಳಾರತಿ ನಡೀತದ, ದಯಮಾಡಿ ಆರತಿ ಹಿಡ್ಕೊಂಡು ಯಾರು ಒಬ್ರು ಬರ್ರಿ.
ಹಲೋ.
ಆರತಿ ತಗೋರಿ, ಒಬ್ರು ಯಾರೇ ಬರ್ರಿ, ಮುಂದೆ ಬರ್ರಿ. ಆರತಿ ತಗೊಂಡು ಯಾರು ಬರ್ರಿ.
ತಾನೆ ತಾನು ಕುಳಿತು ತನ್ನಳು ಏನು ಕಳವ ತುಂಬಿ, ಏನು ಹೇಳಲೆ ಸ್ವಾನುಭಾವದಿ ಕೂಡ ತೋರಿದ ಜ್ಞಾನ ಮೂರ್ತಿಗೆ ಸದಾ ಸದಾ ಬೆಳಗುತ್ತದ ಜ್ಯೋತಿ, ಈ ಜ್ಯೋತಿ ಸದಾ ಬೆಳಗುತ್ತದ ಜ್ಯೋತಿ, ಸದಾ ಬೆಳಗುತ್ತ ಹೃದಯ ಕಮಲಗಳು, ಸದಾ ಬೆಳಗುತ್ತದ ಹೃದಯ ಕಮಲಗಳು. ಈ ಕೋಯಿಡು ಯಾದ ನೋಡ ಸಖಿ ಸದಾ ಬೆಳಗುತ್ತದ ಜ್ಯೋತಿ, ಈ ಜ್ಯೋತಿ ಸದಾ ಬೆಳಗು.